ಸ್ಥಳಾಂತರಗೊಂಡ ನೀರಿನ ದ್ರವ್ಯರಾಶಿಯು ಹಡಗಿನ ದ್ರವ್ಯರಾಶಿಗೆ ಸಮನಾಗಿರುವ ಮಟ್ಟದಲ್ಲಿದ್ದಾಗ ಹಡಗುಗಳು ನೀರಿನಲ್ಲಿ ತೇಲುತ್ತವೆ. ಆದ್ದರಿಂದ ಗುರುತ್ವಾಕರ್ಷಣೆಯ ಕೆಳಮುಖ ಬಲವು ತೇಲುವಿಕೆಯ ಮೇಲ್ಮುಖ ಬಲಕ್ಕೆ ಸಮನಾಗಿರುತ್ತದೆ. ಹಡಗಿನ ದ್ರವ್ಯರಾಶಿಯ ಉದ್ದಕ್ಕೂ ಸಮವಾಗಿ ವಿತರಿಸಲ್ಪಟ್ಟಿದ್ದರೆ ಅದು ಅದರ ಉದ್ದಕ್ಕೂ ಮತ್ತು ಅದರ ಅಗಲಕ್ಕೆ ಸಮವಾಗಿ ತೇಲುತ್ತದೆ. ಬಲವಾದ ಅಲೆಗಳು ಮತ್ತು ಗಾಳಿಯ ಒತ್ತಡ ಹೆಚ್ಚಾದಾಗ ಹಡಗು ತನ್ನ ಸ್ಥಿರತೆಯನ್ನು ಕಾಯ್ದುಕೊಳ್ಳದಿದ್ದರೆ ಅಂತಿಮವಾಗಿ ತಲೆಕೆಳಗಾಗಿ ಅಥವಾ ಮುಳುಗಬಹುದು.
ಯಾವುದೇ ವಿದ್ಯಾರ್ಥಿ ಕಲಿಯಲು ಬಲವಾದ ಆಕರ್ಷಣೆಗಳು ಬೇಕು. ಕಲಿಯಬೇಕೆಂಬ ಬಯಕೆ ಮೂಡದ ಹೊರತು ಯಾವುದೇ ಕಲಿಕೆಯು ಪೂರ್ಣವಾಗದು. ಕಲಿಕೆಗೆ ಪೂರಕವಾದ ಅಭ್ಯಾಸ ನಿರಂತರವಾಗಿರಬೇಕು. ಅದು ಸ್ವ ಇಚ್ಛೆ ಅಥವಾ ಒತ್ತಡವಾದರೂ ಸರಿಯೇ. ಇಲ್ಲವಾದರೆ ಕಲಿಕೆ ತಾತ್ಕಾಲಿಕ ಅಥವಾ ಶಾಶ್ವತವಾಗಿ ಬರದೇ ಹೋಗುತ್ತದೆ.